ಅಲ್ಲ, ಇಷ್ಟು ಹೆಲ್ತ್ ಇನ್ಸ್ಪೆಕ್ಟರ್ ಇದ್ದು ಈ ಪ್ರಪಂಚದಲ್ಲಿ ಯಾಕೆ ಇಷ್ಟು ಹೆಲ್ತ್ ಹಾಳಾಗ್ತದೆ? ಮತ್ತೆ ಹೆಲ್ತ್ ಇನ್ಸ್ಪೆಕ್ಟರ್ ಇದ್ದು ಏನು ಪ್ರಯೋಜನ?
ನಾವು ರಿಟೈರ್ ಆಗಿ 17, 18, 20.
ನೀವು ರಿಟೈರ್ಡ್ ಆಗ್ತದೆ, ನಿಮ್ಮ ಬಗ್ಗೆ ಮಾತಾಡ್ತಾ ಇಲ್ಲ, ಹೆಲ್ತ್ ಇನ್ಸ್ಪೆಕ್ಟರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹೆಲ್ತ್ ಇನ್ಸ್ಪೆಕ್ಟರ್ ಅಂದ್ರೆ ಪ್ರತಿಯೊಬ್ಬರ ಹೆಲ್ತ್ ಅನ್ನು ನೋಡಿಕೊಳ್ಳುವುದು ಅಲ್ವಾ? ಪ್ರತಿಯೊಬ್ಬರ ಆರೋಗ್ಯ ಚೆನ್ನಾಗಿರ್ಬೇಕು ಅಂತೇಳಿ ಅವರ ಜೀವನವನ್ನು ಮುಡಿಪಾಗಿಟ್ಟವರು, ತ್ಯಾಗ ಮಾಡಿದವರು. ಹಾಗಿದ್ರೆ ಹೆಲ್ತ್ ಚೆನ್ನಾಗಿತ್ತಲ್ಲ?
ಹಿಂದೆ ಎಲ್ಲ ಚೆನ್ನಾಗಿ.
ಹ? ಹಿಂದೆ ಅಲ್ಲ, ಯಾವತ್ತಿದ್ರು ಚೆನ್ನಾಗಿರ್ತದೆ. ಹಿಂದಿನ ಕಾಲದಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಬೇಡ. ಮನೇಲಿದ್ದ ಗೃಹಿಣಿಯೇ ಹೆಲ್ತ್ ಇನ್ಸ್ಪೆಕ್ಟರ್, ಮನೇಲಿದ್ದ ಅಮ್ಮವೇ ಹೆಲ್ತ್ ಇನ್ಸ್ಪೆಕ್ಟರ್. ಆ ಅಮ್ಮನಿಗೆ ಗೊತ್ತುಂಟು ಯಾವ ರೀತಿ ಅಡುಗೆ ಮಾಡಬೇಕು, ಏನು ಕೊಡಬೇಕು, ಎಷ್ಟು ಉಪ್ಪು ಹಾಕಬೇಕು, ಎಷ್ಟು ಹುಳಿ ಹಾಕಬೇಕು, ಯಾವ ಸಮಯದಲ್ಲಿ ಏನು ಕೊಡಬೇಕು, ಚಳಿಗಾಲದಲ್ಲಿ ಏನು ಕೊಡಬೇಕು, ಮಳೆಗಾಲದಲ್ಲಿ ಏನು ಅಡುಗೆ ಮಾಡಬೇಕು, ಬೇಸಿಗೆಯಲ್ಲಿ ಏನು ಕೊಡಬೇಕು, ಎಲ್ಲ ಗೊತ್ತಿತ್ತು. ಮನೇಲಿದ್ದವರಿಗೆಲ್ಲರಿಗೂ ಗೊತ್ತಿತ್ತು, ಹಿರಿಯರಿಗೆ. ಇದೆಲ್ಲ ಡಿವೈಡ್ ಆದ ಕಾರಣ ತಾನೆ ತನ್ನ ಒಳಗಿನ ಶಕ್ತಿ, ಮನುಷ್ಯನ ಶಕ್ತಿ ಇವತ್ತು ಅಷ್ಟು ಕಡಿಮೆ ಆಗಿದೆ ಅಂತ ಹೇಳುದು, ಅಷ್ಟು ಕುಗ್ಗಿ ಹೋಗಿದೆ ಅಂತ ಹೇಳುದು. ಆದ ಕಾರಣ ಇವತ್ತೆಲ್ಲರೂ ಬೇರೆ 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 ಒಂದೊಂದು ಡಿಪಾರ್ಟ್ಮೆಂಟ್, ಹೆಲ್ತಿಗೆ ಒಂದು ಡಿಪಾರ್ಟ್ಮೆಂಟ್, ಫ್ಯಾಷನಿಗೆ ಒಂದು ಡಿಪಾರ್ಟ್ಮೆಂಟ್, ಆಧ್ಯಾತ್ಮಿಕಕ್ಕೆ ಒಂದು ಡಿಪಾರ್ಟ್ಮೆಂಟ್, ಬಿಸ್ನೆಸ್ಸಿಗೆ ಒಂದು ಡಿಪಾರ್ಟ್ಮೆಂಟ್, ಎಲ್ಲ ಬೇರೆ ಬೇರೆ. ಡಾಕ್ಟ್ರಲ್ಲಿ ಕೂಡ ಅಷ್ಟೇ ಇವತ್ತು ಅಲ್ವಾ? ಹೆಲ್ತ್ಗೆ ಸಂಬಂಧಪಟ್ಟ ಡಾಕ್ಟ್ರಲ್ಲಿ ಅಷ್ಟೇ, ಕಣ್ಣಿಗೊಂದು ಡಾಕ್ಟ್ರು, ಕಿವಿಗೊಂದು ಡಾಕ್ಟ್ರು, ಸ್ಕಿನ್ನಿಗೊಂದು ಡಾಕ್ಟ್ರು, ಗಂಟ್ಲಿಗೊಂದು ಡಾಕ್ಟ್ರು, ಎಲ್ಲದಕ್ಕೂ ಒಂದೊಂದು ಡಾಕ್ಟ್ರು, ಬೇರೆ ಬೇರೆ ಡಾಕ್ಟ್ರು.
ಎಲ್ಲರೂ ಮೋಸ ಮಾಡೋರೆ.
ಮತ್ತೆ ಡಾಕ್ಟ್ರು ಅಂತ ಹೇಳುದು ಯಾಕೆ? ಮೋಸ ಅಂತಲ್ಲ, ಮನುಷ್ಯ ಅಲ್ಲೆಲ್ಲೆಲ್ಲಿ ಅಷ್ಟು ಸೂಕ್ಷ್ಮವಾಗಿ ಅವನ ಬುದ್ಧಿ ಉಂಟಲ್ವಾ, ವಿಕಸನಗೊಳ್ಳುದಿಲ್ಲ. ಈಗ ಈಗ ಒಂದರಲ್ಲೇ ನಿಲ್ತದೆ ಅಂತ ಹೇಳುದು ಮನುಷ್ಯನ ಬುದ್ಧಿ. ನೀವು ಹೆಲ್ತ್ ಇನ್ಸ್ಪೆಕ್ಟ್ರೇ ಇಲ್ಲ ಅಂತ ಹೇಳುದಿಲ್ಲ. ಯಾಕೆ ಎಲ್ಲರ ಹೆಲ್ತ್ ಹಾಳಾಯ್ತು? ಆಗ ನಿಮ್ಮ ಡ್ಯೂಟಿಯಲ್ಲಿ ತಪ್ಪಾಯ್ತಾ? ನಿಮಗೆ ಸರಿಯಾಗಿ ಡ್ಯೂಟಿ ಮಾಡಲಿಕ್ಕೆ ಬಿಡುವುದಿಲ್ಲ. ಇದು ಸತ್ಯ, ಇದು 100ಕ್ಕೆ 100 ಸತ್ಯ.
ಹೌದು, ನಾವು ಸತ್ಯ ಮಾರ್ಗದಲ್ಲಿ ಇದ್ದೀವಿ, ನಮ್ಮನ್ನ
ನೀವು ನಿಜವಾಗಿ ಎಲ್ಲರನ್ನು ಕಾಪಾಡಬೇಕು ಅಂತಲೇ ಇರುವುದು. ಈಗ ನೀವು ಪೊಲೀಸರು, ನಿಮಗೆ ನಿಜವಾಗಿ ಗೊತ್ತು ಸತ್ಯ ಧರ್ಮ ಅಂದ್ರೆ ಏನು ಅಂತೇಳಿ ಅಲ್ವಾ? ಈಗ ರಿಟೈರ್ಡ್ ಎಂತ ಬೇಕಾದ್ರೆ ಇರಲಿ, ಆದ್ರೆ ಉದ್ದ ಮಾಡಿ ಸತ್ಯ ಅಲ್ವಾ?
ಹೌದು ಹೌದು.
ಆಗಿರುವಾಗ ನಿಮಗೆ ಸತ್ಯವಾಗಿ ಡ್ಯೂಟಿ ಮಾಡಲಿಕ್ಕೆ ಬಿಟ್ರ? ಈ ಸತ್ಯವಂತ ಹೇಳಿದ್ರೆ ಈ ಪ್ರಪಂಚ ಅಷ್ಟು ಮೋಸವಾಗಿ ಉಂಟು. ನೀನು ಸತ್ಯವಂತನಾಗಿ ಇದ್ದರೂ ಕೂಡ ನಿನ್ನನ್ನು ಸತ್ಯವಾಗಿ ಇರಕ್ಕೆ ಬಿಡುವುದಿಲ್ಲ, ನಿನ್ನನ್ನು ಅಲುಗಾಡಿಸ್ತದೆ.
ಇರಕ್ಕೆ ಬಿಡೋದಿಲ್ಲ.
ಇದು ಕಲಿ ಪ್ರಭಾವ. ಈ ಸತ್ಯವನ್ನು ಎಲ್ಲರೂ ತಿಳಿಯಿರಿ ಅಂತ ಹೇಳುದು. ಈ ಕಲಿ ಪ್ರಭಾವವನ್ನು ಎಲ್ಲರೂ ತಿಳಿಯಿರಿ, ಕಲಿಯ ಶಕ್ತಿಯನ್ನು ಎಲ್ಲರೂ ತಿಳಿಯಿರಿ.
ಆಗ ಹೇಗೆ ಬಂತು ಹಾಗೆಯೇ ಹೋಗುವುದು ಒಳ್ಳೆಯದು. ಏನೆಲ್ಲ ಬಂತು ಅದನ್ನು ಸ್ವೀಕಾರ ಮಾಡಿಕೊಂಡು ನಮಃ ಶಿವಾಯ, ಗುರುವೇ ಶರಣ. ನಿಮ್ಮ ಜೀವನದಲ್ಲಿ ಗುರು ಇದ್ದರೆ, ಇಲ್ಲ ನಿಮ್ಮ ಜೀವನದಲ್ಲಿ ಒಂದು ಭಗವಂತ ಇದ್ದರೆ, ಆ ಭಗವಂತನ ನಾಮಸ್ಮರಣೆ ಮಾಡಿಕೊಂಡು ಹೋಗುವುದು ಒಳ್ಳೆಯದು. ಅದೇ ಇವತ್ತಿನ ಸಂದೇಶ ಇವತ್ತು ನಿಮಗೆ ಬಂದವರಿಗೆ. ಪುನಃ ಪುನಃ ಇಲ್ಲಿ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನೀವು ಹೇಗೆ ತಗೊಳ್ತೀರಿ ಹಾಗೆ. ನನಗೇನಿಲ್ಲ ಇದರಲ್ಲಿ ಆಗಲಿಕ್ಕೆ ಹೋಗಲಿಕ್ಕೆ. ಭಗವಂತ ಮಾತಾಡಿಸ್ತಾನೆ, ನಾನು ಮಾತಾಡ್ತೇನೆ ಅಷ್ಟೇ. ಸತ್ಯವನ್ನಿದ್ರೆ ಹಿಡ್ಕೊಳ್ಳಿ, ಸತ್ಯ ಅಂತ ಇದ್ದರೆ ಹಿಡ್ಕೊಳ್ಳಿ, ಇಲ್ಲ ಇದು ಏನೋ ಅಂತ ನಿಮ್ಮ ಮನಸ್ಸಿಗೆ ಅನಿಸಿದರೆ ಹಾಗೆ ಬಿಟ್ಟು ಹೋಗಿಬಿಡಿ. ಇಷ್ಟೇ ಹೇಳೋದು. ಅರ್ಥ ಆಯ್ತಾ ಹೇಳಿದ್ದು? ಹಾಂ, ಆಶೀರ್ವಾದ ಪಡ್ಕೊಂಡು, ಇಷ್ಟೊತ್ತು ಪಡೆದಲ್ಲ ಆಶೀರ್ವಾದವೇ, ಏನಾದ್ರು ಪ್ರಸಾದ ತಕೊಂಡು ಮುಂದುವರಿಸಿ. ಇಷ್ಟೇ ಹೇಳು. ವಿಜಯೀ ಭವ. ಗುರುವೇ ಶರಣ.
Guruve Sharanam.